ಎಲ್ಲರಿಗೂ ನಮಸ್ಕಾರ. ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಗೌರಿ ಗಣೇಶ ಹಬ್ಬದ ಒಂದು ವಿಶೇಷವಾದಂತಹ ಒಂದು ಸಂಚಿಕೆಯನ್ನು ನಾವು ಮಾಡ್ತಾ ಇದ್ದೇವೆ. ಗೌರಿ ಗಣೇಶ ಹಬ್ಬವನ್ನು ಯಾವ ರೀತಿಯಲ್ಲಿ ಮಾಡಬೇಕು, ಗೌರಿ ಗಣೇಶ ಹಬ್ಬವನ್ನು ಯಾವ ರೀತಿಯಲ್ಲಿ ಮಾಡಿದರೆ ಒಳ್ಳೆಯದು, ಆಮೇಲೆ ಗೌರಿ ಗಣೇಶ ಹಬ್ಬವನ್ನು ಯಾಕೋಸ್ಕರ ಮಾಡ್ತಾರೆ, ಇವನ್ನೆಲ್ಲ ನಾವು ಇವತ್ತಿನ ದಿವಸ ತಿಳ್ಕೊಳ್ಳೋಣ ಒಂದು ಸ್ವಲ್ಪ. ಮಹಾಗಣಪತಿಯ ಒಂದು ಈ ಹಬ್ಬವನ್ನು ಸಾಮಾನ್ಯವಾಗಿ ಎಲ್ಲರೂ ಆಚರಣೆ ಮಾಡ್ತಾರೆ. ಮಹಾಗಣಪತಿಯನ್ನು ಎಲ್ಲೂ ಎಲ್ಲರೂ ಆರಾಧನೆ ಮಾಡ್ತಾರೆ. ಅದೇ ರೀತಿಯಾಗಿ ಗೌರಿಯನ್ನು ಸಹಿತ ಈ ಹಬ್ಬದ ವಿಶೇಷವಾಗಿ ಈ ಮೊದಲನೇ ದಿವಸ ಗೌರಿಯನ್ನು ಆರಾಧನೆ ಮಾಡ್ತಾರೆ. ಮಾರನೇ ದಿವಸ ಗಣೇಶನನ್ನು ಪೂಜೆ ಮಾಡ್ತಾರೆ. ಈ ವರ್ಷ ಆರನೇ ತಾರೀಕು ಗೌರಿಯ ಒಂದು ಹಬ್ಬ ಬಂದಿದೆ, ಗೌರಿಯ ಆರಾಧನೆಯ ದಿವಸ ಬಂದಿದೆ. ಆಮೇಲೆ ಏಳನೆಯ ತಾರೀಕು ಗಣೇಶನನ್ನು ಆರಾಧನೆ ಮಾಡುವಂತಹ ದಿವಸ ಬಂದಿದೆ. ಏನು ಇದರ ಗೌರಿ ಗಣೇಶ ಹಬ್ಬದ ವಿಶೇಷ ಏನು? ಯಾಕೋಸ್ಕರ ಈ ಗೌರಿ ಗಣೇಶ ಹಬ್ಬವನ್ನು ಈ ಸಂದರ್ಭದಲ್ಲಿ ಮಾಡಿದರು? ಈ ಹಬ್ಬಕ್ಕೆ ಏನಾದರೂ ವಿಶೇಷತೆ ಇರಬಹುದಲ್ಲ. ಈ ಗೌರಿ ಗಣೇಶ ಹಬ್ಬವನ್ನು ಈ ಸಂದರ್ಭದಲ್ಲಿಯೇ ಮಾಡಲಿಕ್ಕೆ ಏನು ಕಾರಣ? ಭಾದ್ರಪದ ಶುಕ್ಲ ಚೌತಿಯ ದಿವಸ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಹಬ್ಬದ ವಿಶೇಷತೆಯನ್ನು ಸ್ವಲ್ಪ ನಾವು ಮೆಲುಕು ಹಾಕೋಣ. ಗೌರಿ ಅಂದರೆ ಮಣ್ಣಿನಿಂದ ಮಾಡಿರುವಂತಹ ಒಂದು ಪ್ರತಿಮೆಯನ್ನು ಇಡ್ತಾರೆ. ಆಮೇಲೆ ವಿಶೇಷವಾಗಿ ಈ ಗೌರಿ ಪೂಜೆಯನ್ನು ಮಾಡಬೇಕಂತಾದರೆ ಅದು ಬಿಂಬಸ್ವರೂಪವಾಗಿ ಒಂದು ಮಣ್ಣಿನ ಮೂರ್ತಿಯನ್ನು ಇಡಬಹುದೇ ವಿನಃ ಅದರಲ್ಲಿ ನಿಜವಾದಂತಹ ಒಂದು ಗೌರಿಯನ್ನು ನಾವು ಆರಾಧನೆ ಮಾಡಬೇಕು, ಪೂಜೆ ಮಾಡಬೇಕು ಅಂತ ಆದರೆ ಅದನ್ನು ಅರಿಶಿಣದಲ್ಲಿ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಗೌರಿಯನ್ನು ಅರಿಶಿಣದಲ್ಲಿ ನಾವು ಪೂಜೆ ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಅರಿಶಿಣದ ಪುಡಿಯನ್ನು ತೆಗೆದುಕೊಂಡು ಅದಕ್ಕೆ ನೀರನ್ನು ಹಾಕಿ ಕಲಸಿ ಅದನ್ನು ಒಂದು ಮುದ್ದೆಯ ರೂಪದಲ್ಲಿ ಮಾಡಿ ಅದನ್ನು ಗೌರಿ ಅಂತ ನಾವು ಪೂಜೆ ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರ.
ಅದರಲ್ಲಿ ಗೌರಿ ವಾಸವಾಗಿರುತ್ತಾಳೆ, ನೆಲೆಸ್ತಾಳೆ ಅಂತ ಶಾಸ್ತ್ರ ಹೇಳುವಂತಹದ್ದು. ನಮಗೆ ಪ್ರತಿಮೆಯನ್ನು ಇಡುವಂತಹದ್ದು ಒಂದು ಪದ್ಧತಿಯಾಗ್ಬಿಟ್ಟಿದೆ. ಒಂದು ಮೂರ್ತಿಯನ್ನು ಇಡುವಂತಹದ್ದು, ಗೌರಿಯ ಮೂರ್ತಿಯನ್ನು ಇಟ್ಟು ಅದಕ್ಕೆ ಪೂಜೆ ಮಾಡುವಂತಹದ್ದು. ಆದರೆ ಇದು ಸಾಂಪ್ರದಾಯಿಕವಾಗಿ ಮಾಡಬೇಕು ಅಂತಾದರೆ ಅರಿಶಿಣದ ಪುಡಿಯಲ್ಲಿ ನಾವು ಅದನ್ನು ನೀರು ಹಾಕಿ ಕಲಸಿ ಅದನ್ನು ಒಂದು ಗೌರಿಯ ಒಂದು ಇದನ್ನು ಅಂದರೆ ಪ್ರತಿಮೆಯ ರೂಪದಲ್ಲಿಯೇ ಆ ಗರಿ ಅರಿಶಿಣದ ಮುದ್ದೆಯನ್ನು ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮಗಳನ್ನು ಇಟ್ಟು ಮಂಗಲ ದ್ರವ್ಯಗಳನ್ನು ಅದಕ್ಕೆ ಹಾಕಿ ಹೂಗಳಿಂದ ಅಲಂಕಾರ ಮಾಡಿ ಅದನ್ನು ಪೂಜೆ ಮಾಡುವಂತಹದ್ದು ಇದು ಒಂದು ಪದ್ಧತಿಯಾಗಿದೆ. ಅದೇ ರೀತಿಯಾಗಿ ಗೌರಿಗೆ ನಾವು ಬಾಗಿನವನ್ನು ಕೊಡ್ತೇವೆ. ಗೌರಿಗೆ ಬಾಗಿನವನ್ನು ಕೊಡುವಂತಹದ್ದು ಇಲ್ಲಿ ವಿಶೇಷವಾದಂತಹದ್ದು. ಗೌರಿ ಅಮ್ಮನವರು, ಅಮ್ಮನವರಿಗೆ ನಾವು ಬಾಗಿನವನ್ನು ಕೊಡುವಂತಹದ್ದು, ಬಳೆಯನ್ನು ಕೊಡುವಂತಹದ್ದು, ಮುತ್ತೈದೆಯರ ಒಂದು ಐದು ದ್ರವ್ಯಗಳನ್ನು ಆ ಭಗವತಿಗೆ ಸಮರ್ಪಣೆ ಮಾಡುವಂತಹದ್ದು. ಎಲ್ಲರ ಮನೆಯಲ್ಲಿಯೂ ಆ ಗೌರಿ ನೆಲೆಸಬೇಕು. ಗೌರಿ ಅಂದರೆ ಸಂಪತ್ತಿನ ಪ್ರತೀಕವಾಗಿದೆ. ಆ ಸಂಪತ್ತಿನ ಪ್ರತೀಕವಾಗಿರುವಂತಹ ಒಂದು ಗೌರಿಯನ್ನು ಆರಾಧನೆ ಮಾಡುವಂತಹದ್ದು. ಅದೇ ರೀತಿಯಾಗಿ ಗೌರಿ ಗಣೇಶ ಗಣೇಶನನ್ನು ಆರಾಧನೆ ಮಾಡ್ತಾರೆ. ಮರ ಮಾರನೆಯ ದಿವಸ ಗಣೇಶನನ್ನು ಆರಾಧನೆ ಮಾಡ್ತಾರೆ. ಗಣೇಶನನ್ನು ಆರಾಧನೆ ಮಾಡುವುದು ಹೇಗೆ ಅಂತ ಕೇಳಿದರೆ, ಅದೇ ರೀತಿಯಾಗಿ ಗಣೇಶನನ್ನು ಸಹಿತ ಸಗಣಿಯಲ್ಲಿ ಗಣೇಶನನ್ನು ಮಾಡಬೇಕು. ಅಂದರೆ ಗೋವಿನ ಒಂದು ಗೋಮಯ ಅಂದರೆ ಸಗಣಿಯಲ್ಲಿ ಗಣೇಶನ ಒಂದು ಇದನ್ನು ಮಾಡಿ ಅದರ ಮೇಲೆ ಗರಿಕೆಯನ್ನು ಇಡುವಂತಹದ್ದು. ಅದು ಗಣೇಶನ ಒಂದು ಇದನ್ನು ಸಾಂಪ್ರದಾಯಿಕವಾಗಿ ಮಾಡುವಂತಹದ್ದು. ಮೂರ್ತಿ ಮಾಡುವಂತಹದ್ದು, ಬಿಂಬವನ್ನು ಇಡುವಂತಹದ್ದು ಆಮೇಲೆ ಬಂದಿರುವಂತಹದ್ದು. ವಿಶೇಷವಾಗಿ ಗಣೇಶನನ್ನು ನಾವು ಸಗಣಿಯಲ್ಲಿ ನಾವು ಗಣೇಶನನ್ನು ನೋಡುವಂತಹದ್ದು. ಅದರ ಮೇಲೆ ಗರಿಕೆಯ ಹುಲ್ಲನ್ನು ಇಟ್ಟಾಗ ಅದು ಗಣೇಶನ ಒಂದು ಅಲ್ಲಿ ಸಾನ್ನಿಧ್ಯ ಅಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಶಾಸ್ತ್ರ ಹೇಳುವಂತಹದ್ದು ಗಣೇಶನ ಸಗಣಿಯಲ್ಲಿ ಇರುವಂತಹದ್ದು, ಮೂಲಾಧಾರದಲ್ಲಿ ಆ ಗಣಪತಿ ಇದಾನೆ ಅಂತ ಹೇಳ್ತಾರೆ.
ಅದಕ್ಕೋಸ್ಕರವಾಗಿ ಅವನನ್ನು ಆ ಒಂದು ಗೋಮಯದಲ್ಲಿ ಅವನನ್ನು ಆರಾಧನೆ ಮಾಡುವಂತಹದ್ದು, ಪೂಜೆ ಮಾಡುವಂತಹದ್ದು ಪದ್ಧತಿ. ಯಾಕೆ ಈ ಗೋಮಯದಲ್ಲಿಯೇ ಯಾಕೆ ಮಾಡಬೇಕು? ಶಾಸ್ತ್ರೋಕ್ತವಾಗಿ ಮಾಡಬೇಕು ಅಂತಂದರೆ ಗೋಮಯದಲ್ಲಿಯೇ ಮಾಡಬೇಕು. ಯಾಕೆ ಗೋಮಯದಲ್ಲಿಯೇ ಮಾಡಬೇಕು ಗಣೇಶನನ್ನು ಅಂತಂದರೆ, ಅದಕ್ಕೆ ಹಿರಿಯರು ಒಂದೊಂದು ಹಬ್ಬಕ್ಕೆ ಒಂದೊಂದು ರೀತಿಯಾದಂತಹ ವಿಶೇಷತೆಯನ್ನು ಹೇಳ್ತಾರೆ. ನೋಡಿ, ಇದು ಭಾದ್ರಪದ ಮಾಸ. ಈ ಭಾದ್ರಪದ ಮಾಸದಲ್ಲಿ ಗಣೇಶನನ್ನು ಆರಾಧನೆ ಮಾಡುವಂತಹದ್ದು. ಗಣೇಶನ ಆರಾಧನೆ ಮಾಡುವುದು ಯಾಕೆ ಅಂತಂದರೆ, ಈ ಭಾದ್ರಪದ ಮಾಸದಲ್ಲಿ ಎಲ್ಲರೂ ಸಹಿತ ಬೆಳೆಯನ್ನು ಬೆಳಿಲಿಕ್ಕೆ ಭೂಮಿಗೆ ಕಾಳುಗಳನ್ನು ಹಾಕ್ತಾರೆ. ಭೂಮಿಗೆ ಕಾಳುಗಳನ್ನು ಹಾಕುವಂತಹ ಒಂದು ಸಂದರ್ಭ ಇದು ಭಾದ್ರಪದ ಮಾಸ. ಅದಕ್ಕೋಸ್ಕರವಾಗಿ ಅಂಥ ಭೂಮಿ ಫಲವತ್ತಾಗಿರಬೇಕು. ಫಲವತ್ತಾದ ಭೂಮಿಯಲ್ಲಿ ನಾವು ಕಾಳುಗಳನ್ನು ಹಾಕಿದರೆ ಅದು ಚೆನ್ನಾಗಿ ಬರುತ್ತೆ, ಬೆಳೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರವಾಗಿ ಅಂಥ ಒಂದು ಭೂಮಿ ಫಲವತ್ತಾಗಬೇಕು ಅನ್ನುವಂಥ ಉದ್ದೇಶದಿಂದ ಗಣೇಶ ಎನ್ನುವಂತಹದ್ದು ಸಗಣಿಯಲ್ಲಿರುವಂತಹದ್ದು. ಅದಕ್ಕೋಸ್ಕರ ಅವನನ್ನು ಆರಾಧನೆ ಮಾಡಿ ನಾವು ಭೂಮಿಗೆ ಚೆಲ್ಲಿದರೆ ನಮ್ಮ ಭೂಮಿ ಫಲವತ್ತಾಗತ್ತೆ. ಅದಕ್ಕೋಸ್ಕರವಾಗಿ ಅಂಥ ಭೂಮಿಯಲ್ಲಿ ನಾವು ಬೆಳೆಯನ್ನು, ಕಾಳುಗಳನ್ನು ಹಾಕಿದವಾಗ ಆ ಕಾಳುಗಳು ಮೊಳೆತು ಧಾನ್ಯಗಳ ಸಮೃದ್ಧಿಯಾಗತ್ತೆ. ಅಲ್ಲಿ ಲಕ್ಷ್ಮಿ ಗೌರಿ ಅಲ್ಲಿ ಇರ್ತಾರೆ, ಧಾನ್ಯ ಲಕ್ಷ್ಮಿ ಅಲ್ಲಿ ಇರ್ತಾಳೆ. ಧಾನ್ಯಲಕ್ಷ್ಮಿ ವೃದ್ಧಿಯಾಗಬೇಕು ಅಂತಾದರೆ ಗಣೇಶನ ಒಂದು ಸಾನ್ನಿಧ್ಯ ಅಲ್ಲಿರಬೇಕಾಗತ್ತೆ. ಗಾಣಿ ಗಣೇಶನ ಸಾನ್ನಿಧ್ಯ ಅಂದರೆ ಮೂಲಾಧಾರದಲ್ಲಿರುವಂತಹ ಗಣೇಶ, ಸಗಣಿ ರೂಪದಲ್ಲಿರುವಂತಹ ಗಣೇಶ ನಮ್ಮ ಭೂಮಿಗೆ ಬಂದು ಅವನು ಅಲ್ಲಿ ಫಲವತ್ತತೆಯನ್ನು ಮಾಡಿ, ಭೂಮಿಯನ್ನು ಫಲವತ್ತತೆ ಮಾಡಿ ಕಾಳುಗಳಿಗೆ ಮೊಳಕೆ ಹೊಡೆಯುವಂತಹ ಒಂದು ಇದನ್ನು ತಂದು ಅಲ್ಲಿ ಒಳ್ಳೆ ಬೆಳೆಯನ್ನು ಕೊಡುವಂತಹದ್ದು. ಆ ರೀತಿಯಲ್ಲಿ ಭಾದ್ರಪದ ಮಾಸದಲ್ಲಿ ನಾವು ಗಣೇಶನನ್ನು ಆರಾಧನೆ ಮಾಡುವಂತಹದ್ದು. ಯಾವುದೇ ರೀತಿಯ ವಿಘ್ನಗಳು ಬರಬಾರದು, ನಾವು ಬೆಳೆಯುವಂತಹ ಬೆಳೆಗೆ ಯಾವುದೇ ರೀತಿಯ ವಿಘ್ನಗಳು ಬರಬಾರದು, ಯಾವುದೇ ತೊಂದರೆಗಳು ಬರಬಾರದು. ಅದೇ ರೀತಿಯಾಗಿ ಭಾದ್ರಪದ ಮಾಸವನ್ನು ಮುಗಿಸಿ ಮುಂದೆ ನಾವು ಹೋದ ಹಾಗೆ ಆ ಗಣೇಶನ ವೃದ್ಧಿಯಾಗತ್ತೆ. ನೋಡಿ, ಮೇಲೆ ಇರುವಂಥ ಗರಿಕೆ ಎನ್ನುವಂತಹದ್ದು ವೃದ್ಧಿಯಾಗ್ತಾ ಹೋಗಬೇಕು ಅಂದರೆ ನಾಟಿ ಮಾಡುವಂತಹದ್ದು. ನಾಟಿ ಮಾಡುವಂತಹ ಕಾಲದಲ್ಲಿ ಆ ಒಂದು ಒಂದು ಫಲವತ್ತಾದ ಮಣ್ಣಿನಲ್ಲಿ ನಾವು ನಾಟಿಯನ್ನು ಮಾಡಿದವಾಗ ಅದು ಬೆಳೆ ಚೆನ್ನಾಗಿ ಬರುತ್ತೆ ಅನ್ನುವಂಥ ಒಂದು ಉದ್ದೇಶದಲ್ಲಿ ಈ ಪೂಜೆಯನ್ನು ಆರಾಧನೆಯನ್ನು ಮಾಡುತ್ತಾರೆ. ಆಮೇಲೆ ನೋಡಿ, ಈ ಒಂದು ಬೆಳೆಯನ್ನು ಬೆಳೆಯುವ ಒಂದು ಸಂದರ್ಭದಲ್ಲಿ ಈ ಪೂಜೆಯನ್ನು ಮಾಡಿ ಆಮೇಲೆ ಸಂಕ್ರಾಂತಿ ಬರುತ್ತೆ. ಸಂಕ್ರಾಂತಿ ಯಾವಾಗ ಬರುತ್ತೆ ಅಂದರೆ ಜನವರಿಯಲ್ಲಿ ಬರುತ್ತೆ. ಆ ಸಂದರ್ಭದಲ್ಲಿ ನೋಡಿ, ಆ ಸಂದರ್ಭದಲ್ಲಿ ಎಲ್ಲ ಒಂದು ಕಾಳುಗಳನ್ನು ಸಂಗ್ರಹ ಮಾಡ್ತಾರೆ. ಫಲವತ್ತಾಗಿ ಬೆಳೆದಂತಹ ಕಾಳುಗಳನ್ನೆಲ್ಲ ಸಂಗ್ರಹ ಮಾಡಿ ಅದನ್ನು ಕಣಜದಲ್ಲಿ ಇಡುತ್ತಾರೆ. ಸಂಕ್ರಾಂತಿಯ ಹಬ್ಬದ ವಿಶೇಷ ಇದು. ಹಬ್ಬ ಸಂಕ್ರಾಂತಿ ಅನ್ನುವಂತಹದ್ದು ಬೆಳೆಗಳನ್ನು ಕೊಯ್ದು ಮನೆಗೆ ತರುವಂತಹ ಸಂದು ಸಂದರ್ಭ. ಅದಕ್ಕೋಸ್ಕರ ಅದನ್ನು ಸುಗ್ಗಿ ಅಂತ ಕರೀತಾರೆ. ಸಂಕ್ರಾಂತಿಯ ವಿಶೇಷತೆ ಎಲ್ಲ ಫಲಗಳನ್ನು, ಪುಷ್ಪಗಳನ್ನು, ಕಾಳುಗಳನ್ನು ಎಲ್ಲವನ್ನು ಸಹಿತ ಅದು ತಂದು ಸಂಗ್ರಹ ಮಾಡುವಂತಹದ್ದು, ಕಣಜದಲ್ಲಿ ಅದನ್ನು ಧಾನ್ಯವನ್ನು ಸುರಿಯುವಂತಹದ್ದು. ಆಮೇಲೆ ಕಣದಲ್ಲಿ ಧಾನ್ಯವನ್ನು ಸುರಿದು ಆಮೇಲೆ ಸುತ್ತ ಕಣಜದ ಸುತ್ತ ಒಂದು ಆ ಹುಲ್ಲಿನಿಂದ ಮಾಡಿದಂಥ ಒಂದು ದಾರವನ್ನು ಅದಕ್ಕೆ ಸುತ್ತುತ್ತಾರೆ. ಇದು ಶಾಸ್ತ್ರ. ಆ ಹುಲ್ಲಿನಿಂದ ಮಾಡಿರುವಂಥ ಒಂದು ದಾರವನ್ನು ಕಣಜಕ್ಕೆ ಸುತ್ತಿ ಅದನ್ನು ಧಾನ್ಯವನ್ನು ಸಂಗ್ರಹ ಮಾಡ್ತಾರೆ, ರಕ್ಷಣೆ ಮಾಡ್ತಾರೆ, ಕಣಜದಲ್ಲಿಟ್ಟು ರಕ್ಷಣೆ ಮಾಡ್ತಾರೆ. ಅದು ಗಣೇಶನೇ ಅಲ್ಲಿ ಆರಾಧನೆ ಮಾಡುವಂತಹದ್ದು. ಅಲ್ಲಿಯೂ ಸಹಿತ ಮಹಾಗಣಪತಿಯ ಆರಾಧನೆ ಆಗತ್ತೆ. ಆ ಕಣಜ ಕಣಜವೂ ಸಹಿತ ಮಹಾಗಣಪತಿಯೇ ಆಗಿರುತ್ತೆ. ಹೇಗೆ ಅಂದರೆ ಆ ಕಣಜದಲ್ಲಿ ಆ ಭಗವಂತ ಆ ಕಣಜದಲ್ಲಿ ನೆಲೆಸಿರ್ತಾನೆ. ಅಂದರೆ ಆ ಧಾನ್ಯಗಳೆಲ್ಲವೂ ಸಹಿತ ಕಣಜದ ಒಳಗಡೆ ಇರುತ್ತೆ. ಆಮೇಲೆ ಆ ಹುಲ್ಲಿನಿಂದ ಮಾಡಿರುವಂತಹ ಒಂದು ದಾರವನ್ನು ಯಾಕೆ ಸುತ್ತಾರೆ ಅಂದರೆ, ಗಣೇಶನಿಗೆ ಹೊಟ್ಟೆಗೆ ಹಾವನ್ನು ಹೇಗೆ ಸುತ್ತುತ್ತಾರೋ ಆ ರೀತಿಯಲ್ಲಿ ಕಣಜಕ್ಕೆ ಆ ಹುಲ್ಲಿನ ದಾರವನ್ನು ಸುತ್ತುತ್ತಾರೆ. ಅಂದರೆ ಸಂಪೂರ್ಣ ಕಣಜವೇ ಗಣೇಶನಾಗಿರುತ್ತೆ ಅಲ್ಲಿ. ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಗಣೇಶ ಒಂದು ಸಂಪತ್ತಿನ ಪ್ರತೀಕ, ಸಂಪತ್ತನ್ನು ಸಂಪತ್ತಿನ ಮೂಲ ಆ ಗಣೇಶ. ವಿಘ್ನ ನಿವಾರಕ. ಯಾವುದೇ ರೀತಿಯಾದಂಥ ವಿಘ್ನಗಳು ಬರಬಾರದು, ಯಾವುದೇ ರೀತಿಯಾದಂಥ ತೊಂದರೆಗಳು ಬರಬಾರದು, ರೋಗ ಪೀಡೆಗಳು ಬರಬಾರದು. ನಾವು ಹಾಕಿರುವಂತಹ ಕಾಳು ಬೆಳೆ ಬಂದು ಒಳ್ಳೆ ಬೆಳೆ ಬರಬೇಕು ನಮಗೆ ಅನ್ನುವಂಥ ಒಂದು ಉದ್ದೇಶದಲ್ಲಿ ಮಹಾಗಣಪತಿಯ ಆರಾಧನೆ ಮಾಡುವಂತಹದ್ದು. ಆ ರೀತಿಯಲ್ಲಿ ನಡೆದುಕೊಂಡು ಬಂದಿರುವಂತಹ ಒಂದು ಸಂಪ್ರದಾಯ ಇದು.
ಮಹಾಗಣಪತಿಯ ಹಬ್ಬ, ಚವತಿಯ ಹಬ್ಬ, ರೈತರ ಹಬ್ಬ ಇದು. ಆ ಒಂದು ರೈತರು ಆ ಒಂದು ಕಾಳುಗಳನ್ನು ಬೆಳೆಯುವಂಥ ಒಂದು ಸಂದರ್ಭದಲ್ಲಿ ಮಹಾಗಣಪತಿಯನ್ನು ಆರಾಧನೆ ಮಾಡುವಂಥ ಒಂದು ಸಂದರ್ಭವನ್ನು ಚೌತಿ, ಮಹಾಚೌತಿ, ಗಣೇಶನ ಹಬ್ಬವಾಗಿ ಅದನ್ನು ಪರಿವರ್ತನೆ ಮಾಡಿದ್ರು. ಆಮೇಲೆ ಇದು ಎಲ್ಲರ ಮನ ಮನೆಯಲ್ಲಿಯೂ ಮನದಲ್ಲಿಯೂ ಈ ಹಬ್ಬ ಎಲ್ಲರ ಮನೆಯಲ್ಲಿಯೂ ಶುರುವಾಯಿತು. ಇದು ಮೊದಲೇ ರೈತರು ಮಾಡುವಂತಹ ಹಬ್ಬ. ಯಾರು ಬೆಳೆಗಳನ್ನು ಬೆಳೀತಾರೋ ಅವರು ಪ್ರಧಾನವಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ರು. ಸಂಕ್ರಾಂತಿ ಹಬ್ಬವೂ ಅಷ್ಟೇ, ಬೆಳೆಗಳನ್ನು ಬೆಳೆದು ತಂದು ಕಣಜದಲ್ಲಿ ಸಂಗ್ರಹ ಮಾಡುವಂಥವರು ಮಾತ್ರ ಮಾಡ್ತಾ ಇದ್ರು. ಆಮೇಲೆ ಈ ಹಬ್ಬ ಎಲ್ಲ ಕಡೆ ಹರಡಿತು, ಎಲ್ಲರೂ ಸಹಿತ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇವತ್ತಂತೂ ಈ ಹಬ್ಬದ ವಿಶೇಷತೆಯನ್ನೇ ಕಳೆದುಕೊಂಡು ಬಿಟ್ಟಿದೆ. ಹೇಗೆ ಅಂದರೆ ಈ ಹಬ್ಬ ಅನ್ನುವಂಥದ್ದು ಯಾವುದೋ ಒಂದು ಆಡಂಬರಿಕತೆ, ಎಲ್ಲರಲ್ಲಿಯೂ ಸಹಿತ ಒಂದು ಆಡಂಬರಿಕತೆ ಬಂದು ತುಂಬಿ ತುಳುಕಾಡ್ತಾ ಇದೆ. ಯಾವುದೋ ಒಂದು ಪ್ರದರ್ಶನಕ್ಕೋಸ್ಕರ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಗಣೇಶ ಎಲ್ಲರ ಮನದಲ್ಲಿ ಇರಬೇಕೇ ವಿನಃ ಎಲ್ಲೆಲ್ಲಿಯೋ ಎಲ್ಲೆಲ್ಲಿಯೋ ಅವನನ್ನು ಪ್ರತಿಷ್ಠಾಪನೆ ಮಾಡುವಂತಹದ್ದಲ್ಲ. ಅವನನ್ನು ಪೂಜೆ ಮಾಡಿ ಭಕ್ತಿಯಿಂದ ಅವನ ಆಶೀರ್ವಾದವನ್ನು ಪಡಿಬೇಕು. ನಾವು ಪೂಜೆಯನ್ನು ಭಕ್ತಿಯಿಂದ ನಾವು ಮಾಡಬೇಕು ಅಂತ ಆದರೆ ಗಣೇಶನ ಸಗಣಿಯಲ್ಲಿ ಮಾಡಬೇಕು. ಅದಕ್ಕೋಸ್ಕರವಾಗಿ ನಾವಿವತ್ತು ಗಣೇಶನನ್ನು ಗೌರಿಯನ್ನು ಪೂಜೆ ಮಾಡುವಂತಹದ್ದು ಯಾವ ಉದ್ದೇಶಕ್ಕೋಸ್ಕರವಾಗಿ ನಾವು ಗೌರಿ ಗಣೇಶವನ್ನು ಮಾಡ್ತಾ ಇದ್ದೇವೆಯೋ ಆ ಉದ್ದೇಶವನ್ನು ನಾವು ಮರೆತು ಬಿಟ್ಟಿದ್ದೇವೆ. ಆ ಉದ್ದೇಶ ನಮಗೆ ಯಾರಿಗೂ ಗೊತ್ತೇ ಇಲ್ಲ. ಅದಕ್ಕೋಸ್ಕರವಾಗಿ ಇಂಥ ಒಂದು ವಿಶೇಷವಾದಂತಹ ಹಬ್ಬವನ್ನು ನಾವು ಎಲ್ಲರೂ ಸಹಿತ ಆಚರಣೆ ಮಾಡಿ ಆ ಮಹಾಗಣಪತಿ ಪೂರ್ಣಾನುಗ್ರಹ ಎಲ್ಲರಿಗೂ ಸಿಗಲಿ. ಆ ಬೆಳೆಯು ಬೆಳೆಯುವಂತಹ ರೈತರಿಗೆ ಎಲ್ಲರಿಗೂ ಸಹಿತ, ಆ ರೈತರೆಲ್ಲರಿಗೂ ಸಹಿತ ಆ ಬೆಳೆ ಬೆಳೆಯುವಂತಹ ಸಾಮರ್ಥ್ಯವನ್ನು ಆ ಮಹಾಗಣಪತಿ ಕೊಡಲಿ. ಎಲ್ಲರೂ ಸಹಿತ ಧಾನ್ಯವನ್ನು ಬೆಳೆಯಲಿ. ಎಲ್ಲರೂ ಸಹಿತ ಧಾನ್ಯವನ್ನು ಒಂದು ಆ ತಿನ್ನುವ ಭಾಗ್ಯವನ್ನು ಎಲ್ಲರಿಗೂ ದಯಪಾಲಿಸಲಿ. ಬೆಳೆ ಬೆಳೆದರೆ ನಾವೆಲ್ಲ ತಿನ್ನುವಂತಹದ್ದು. ರೈತರು ಬೆಳೆದರೆ ಮಾತ್ರ ನಾವು ತಿನ್ನಲಿಕ್ಕಾಗತ್ತೆ, ಇಲ್ಲ ಅಂದರೆ ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಈ ಪೂಜೆಯನ್ನು, ಮಹಾಗಣಪತಿಯ ಪೂಜೆಯನ್ನು ಮಾಡಬೇಕಾದ್ರೆ ಆ ರೈತರ ಬೆಳೆ ತುಂಬ ಚೆನ್ನಾಗಾಗಲಿ ಈ ವರ್ಷ ಅಂತ ಆಶಿಸಬೇಕು ನಾವು. ಮಹಾಗಣಪತಿ ಆ ಸಗಣಿಯಲ್ಲಿ ವಾಸವಾಗಿರ್ತಾನೆ. ಎಲ್ಲರೂ ಸಹಿತ ಸಗಣಿಯ ಒಂದು ಗಣೇಶನನ್ನು ಮಾಡಿ ಅಲ್ಲಿ ಪೂಜೆ ಮಾಡಿ, ಪ್ರತಿಮೆಯನ್ನು ಇಡೀ ಪಕ್ಕದಲ್ಲಿ ಪರವಾಗಿಲ್ಲ, ಆದರೆ ಶಾಸ್ತ್ರೋಕ್ತವಾಗಿ ಸಗಣಿಯಲ್ಲಿ ಮಾಡಿರುವಂತಹ ಗಣೇಶನನ್ನು ಗರಿಕೆ ಹುಲ್ಲನ್ನು ಸಿಕ್ಕಿಸಿ ಆ ಗಣೇಶನನ್ನು ಮಾಡ್ತಾರಲ್ಲ, ಆ ರೀತಿಯಲ್ಲಿ ಮಾಡಿ ಪೂಜೆ ಮಾಡಿ.
ಪ್ರತಿಮೆಯನ್ನು ಇಟ್ಟರೂ ಸಹಿತ ಅದನ್ನು ಮಾತ್ರ ಮರಿಬಾರದು. ಎಲ್ಲರೂ ಸಹಿತ ಆ ಒಂದು ಗಣೇಶನನ್ನು ಪೂಜೆ ಮಾಡಬೇಕು. ಅವನು ಅಲ್ಲಿ ನೆಲೆಸಿದ್ದಾನೆ. ಎಲ್ಲರೂ ಸಹಿತ ಈ ಒಂದು ಗಣೇಶ ಹಬ್ಬದ ವಿಶೇಷವಾದಂತಹ ಒಂದು ಸಂಚಿಕೆಯನ್ನು ನೋಡಬೇಕು, ಎಲ್ಲರೂ ಸಹಿತ ಇವನ್ನು ತಿಳ್ಕೋಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ನಾವಿವತ್ತು ಈ ಸಂಚಿಕೆಯನ್ನು ಮಾಡಿದ್ದೇವೆ. ಎಲ್ಲರೂ ಸಹಿತ ಈ ಸಂಚಿಕೆಯನ್ನು ನೋಡಿ ಆ ಮಹಾಗಣಪತಿಯ ಒಂದು ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.